ಹೇಗೆ?
ಚೆನ್ನಾಗೇ ಬಂದ್ಲು ಸರ್ ಅವಳು. ಬೆಳಿಗ್ಗೆಯಿಂದ ಕಾಲೇಜ್ ಮುಗಿಸ್ಕೊಂಡು ಮಧ್ಯಾಹ್ನ ಒಂದ್ ಗಂಟೆಗೆ ಫೋನ್ ಮಾಡಿದ್ಲು, ಅಮ್ಮ ಒಂದು ಟೆಸ್ಟ್ ಐತೆ, ಎರಡು ಗಂಟೆಗೆ ಮುಗಿಯುತ್ತೆ, ಬರ್ತೀನಿ ಅಮ್ಮ ಅಂದು. ಊಟ ತಿಂದಪ್ಪ ಅಂದೆ, ಅಮ್ಮ ಏನು ತಿಂದಿಲ್ಲ ನಾನು, ನನ್ನ ಮನೆಗೆ ಬರ್ತೀನಿ ಅಮ್ಮ ಅಂದ್ಲು. ಐದು ಗಂಟೆಗೆ ಬಂದ್ಲು. ಬಂದ ತಕ್ಷಣ ಊಟ ಹಾಕೊಟ್ಟೆ, ತಿನ್ಲಿಲ್ಲ. ತಂಗಿ ಅಣ್ಣನ ಜೊತೆ ಮಾತಾಡ್ಕೊಂಡು ಕುತ್ಕೊಂಡ್ಲು. ಆಮೇಲೆ ಊಟ ತಿನ್ನಪ್ಪ ಅಂದ್ರೆ ತಿನ್ನಕ್ಕಾಗಿಲ್ಲ ಅವಳಿಗೆ, ಹೋಗಿ ಮಲಗ್ಬಿಟ್ಟಿದ್ದಾಳೆ. ಆಮೇಲೆ ಎದ್ದು ಬಂದು ಅಮ್ಮ ಬಪ್ಪ ಈಚೆಗೆ ಅಂದಾಗ ಬಂದ್ಲು. ಒಂದ್ ಐದ್ ನಿಮಿಷ ಕೂತಿದ್ದಾಳೆ, ವಾಂತಿ ಆಯ್ತು ಒಂದಷ್ಟೇನೆ. ಒಂದೇ ಸಲ ವಾಂತಿ ಭೇದಿ ಆಗಿದ್ದು. ತಕ್ಷಣನೇ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ. ಹಾಸ್ಪಿಟ್ಲಲ್ಲಿ ಲೋ ಬಿ ಪಿ ಆಗೈತೆ ಅಂದ್ರು. ಮೈಸೂರಿಗೆನೆ ಸಡನ್ ಕರ್ಕೊ ಹೋದ್ವಿ. ಆದ್ರೂನು ಆಗ್ಲಿಲ್ಲ ಸರ್ ಅವಳು ಬದುಕಿಸ್ಕೊಳಕ್ಕೆ.
ಏನ್ ಓದ್ತಿದ್ರು ಮಗಳು?
Second year degree sir.
ಹಾ.
ತುಂಬಾ ಚೆನ್ನಾಗಿ ಓದ್ತಿದ್ಲು ಸರ್ ನನ್ನ ಮಗಳು. ಅವಳು
ಏನೇನು ಆಕ್ಟಿವಿಟೀಸ್ ಅಲ್ಲಿ ಇದ್ರು ಅವರು? ಏನ್ ಮಾಡ್ತಾ ಇದ್ರು?
ಸ್ಪೋರ್ಟ್ಸ್ ಅಲ್ಲಿ ಇದ್ಲು ಸರ್ ಅವಳು, ರನ್ನಿಂಗ್ ಅಲ್ಲಿ ಇದ್ಲು, ಇದ್ರಲ್ಲಿ ಮತ್ತೆ ಸ್ವಿಮ್ಮಿಂಗ್ ಅಲ್ಲಿ.
ಹ್ಮ್.
ಯಾವುದೇ ಒಂದು ಕಾಂಪಿಟೇಷನ್ ಇದ್ರು ಎಲ್ಲಾದ್ರಲ್ಲೂ ಭಾಗವಹಿಸಲ್ಲ ಸರ್ ಅವಳು. ಯಾವ್ದನ್ನು ನಾನು ಮಾಡಲ್ಲ ಅಂತಿರ್ಲಿಲ್ಲ ಅವ್ರ ಲೆಕ್ಚರ್ಗೆ, ಪ್ರಿನ್ಸಿಪಲ್ಗೆ. ನಾನು ಎಲ್ಲಾದ್ರಲ್ಲೂ ಭಾಗವಹಿಸ್ತೀನಿ ಸರ್ ನಾನು, ಎಲ್ಲಾದ್ರಲ್ಲೂ ಫಸ್ಟ್ ಬರೋಳು ಸರ್ ಅವಳು. ಯಾವುದೇ ಒಂದು ಟ್ರೈನಿಂಗ್ ಆಗ್ಲಿ ಏನಿಲ್ಲ, ಮನೇಲೆ ನಾರ್ಮಲ್ ಆಗಿರೋಳು, ನಾರ್ಮಲ್ ಆಗಿ ಹೋಗೋಳು ಸರ್ ಅವಳು. ಎಲ್ಲಾ ಆಟದಲ್ಲಿ ಸುಮಾರು ಆಗಿದೆ ಸರ್.
ಎಷ್ಟು ಗೋಲ್ಡ್ ಮೆಡಲ್?
ಸುಮಾರು ಒಂದು ನಲವತ್ತೈವತ್ತು ಗಂಟೆ ಗೋಲ್ಡ್ ಮೆಡಲ್ ಆಗಿದೆ. ಪ್ರಶಸ್ತಿ ಪುಸ್ತಕನೂ ಇದೆ, ಪತ್ರನೂ ಇದೆ. ಮತ್ತೆ ಓದೋದ್ರಲ್ಲೂ ಅಷ್ಟೇ ಇಂಟ್ರೆಸ್ಟ್ ಇದೆ, ಸ್ಪೋರ್ಟ್ಸ್ ಅಲ್ಲೂ ತುಂಬಾ ಇಂಟ್ರೆಸ್ಟ್ ಇತ್ತು ಸರ್ ಅವಳಿಗೆ. ಏನಾದ್ರು ಸಾಧಿಸ್ಬೇಕನ್ನೋ ಆಸೆ ಅವಳಿಗೆ. ನಾನು ಆರ್ಮಿಗೆ ಹೋಗ್ಬೇಕಂದ್ಬಿಟ್ಟು ಸ್ಪೋರ್ಟ್ಸ್ ಅಷ್ಟನ್ನೇ ಬಿಟ್ಟು ಬಂದ್ಲು ಅವಳು. ನಾನು ಎನ್ ಸಿ ಸಿಗೆ ಹೋಗಿ ನಾನು ಆರ್ಮಿಗೆ ಹೋಗ್ಬೇಕು ಅಂತ ಎಲ್ಲಾನು ಸಾಧಿಸ್ಬೇಕನ್ನೋ ಆಸೆ ಸರ್ ಅವಳಿಗೆ.
ಏನ್ ಮಗಳ ಹೆಸರು?
ಶ್ರೀರಕ್ಷ ಸರ್.
ಎಷ್ಟು ಜನ ಮಕ್ಕಳು?
ಮೂರು ಜನ ಹೆಣ್ಮಕ್ಳು, ಇವಳು ಎರಡನೇ ಮಗಳು.
ಹ್ಮ್.
ಅವಳು ಮನೇಲಿ ಗಂಡು ಮಗು ಇದ್ದಂಗೆ ಸರ್, ಎಲ್ಲಾ ಕೆಲ್ಸನೂ ಮಾಡೋಳು. ಹೊರಗಡೆ ಒಳಗಡೆ ಹಸು ಎಲ್ಲ ಇದೆ, ಹಸು ಎಲ್ಲ ತೊಳೆಯೋದು, ಹಾಲು ಕರಿಯೋದು. ಬೆಳಗಿನ ಜಾವ ಐದು ಗಂಟೆಗೆ ಹೋಗೋದು ಕಾಲೇಜಿಗೆ, ಎನ್ ಸಿ ಸಿಗೆಲ್ಲ ಎಲ್ಲಾನು ಮಾಡ್ತಿದ್ಲು ಸರ್. ಒಂದಿನ ನೋಡು ನಾನು ಹುಷಾರಿಲ್ಲ ಅಂತ ಮಲಗ್ದವಳೆ ಎಲ್ಲ ಅವಳು. ತುಂಬಾ ಚೆನ್ನಾಗಿ ಎಲ್ಲಾನು ಭಾಗವಹಿಸಳು ಸರ್, ಎಲ್ಲ ಕಾಂಪಿಟೇಷನ್. ಈಗ ಹದಿನೈದು ದಿನದಿಂದಲೂ ಫಸ್ಟ್ ಪ್ರೈಸ್ ತಗೊಂಡಿದ್ದಾಳೆ.
ಇದೇ ಫಸ್ಟ್ ಅವ್ರಿಗೆ ಲೋ ಬಿ ಪಿ ಆಗಿದ್ದು, ಮೊದ್ಲೇನಾದ್ರೆ?
ಇದೇ ಫಸ್ಟ್ ಅವಳಿಗೆ ಲೋ ಬಿ ಪಿ ಆಗಿದ್ದು, ಯಾವಾಗ್ಲೂ ಆಗಿರ್ಲಿಲ್ಲ. ಹುಷಾರು ಜ್ವರ ಬಂದಾಗ್ಲೂ ಲೋ ಬಿ ಪಿ ಆಗಿರ್ಲಿಲ್ಲ ಅವಳಿಗೆ. ಈಗ ಒಂದ್ ತಿಂಗಳಲ್ಲಿ ಜ್ವರ ಎಲ್ಲ ಬಂದಿತ್ತು, ಏನಿಲ್ಲ, ನಾರ್ಮಲ್ ಆಗೇ ಇದ್ಲು ಸರ್ ಅವಳು. ಸಡನ್ ಆಗಿ ಒಂದೇ ಸಲ ವಾಂತಿ ಭೇದಿ ಆಗಿದೆ ಅಷ್ಟೇನೆ, ಲೋ ಬಿ ಪಿ ಆಗ್ಬಿಡ್ತು. ಈ ಲೋ ಬಿ ಪಿ ಆಗಿದ್ದಿನ ಆಗ್ಲಿಲ್ಲ ಸರ್ ಅದು. ನಾವು ಮೂರು ನಾಲ್ಕು ಹಾಸ್ಪಿಟ್ಲ್ಗೆ ಹೊತ್ಕೊಂಡು ಹೋದ್ವಿ. ಅಮ್ಮ ನನ್ಗೆ ಆಗಲ್ಲ, ಸುಸ್ತಾಗ್ತೈತೆ, ಆಗಲ್ಲ ಅಂದ್ಲು.
Mandya ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಆಲಂಬಡಿ ಕಾಲು ಗ್ರಾಮದ ಯುವ ಪ್ರತಿಭೆಯಾದಂಥ ಶ್ರೀರಕ್ಷಾ ಅವರು ನಮ್ಮ ಗ್ರಾಮದ ಹೆಮ್ಮೆ ಪುತ್ರಿ ಅಂತ ನಾವು ಫಸ್ಟ್ ಹೇಳ್ಬೇಕಪ್ಪ. ಯಾತಕಪ್ಪ ಅಂತ ಅಂದ್ರೆ, ನಾನು ತಿಳಿದ ಮಟ್ಟಿಗೆ ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿರೋ ದೃಷ್ಟಿಯಿಂದ ನಮ್ಗೆ ಗೊತ್ತೇ ಇಲ್ಲ ಈ ಹುಡುಗಿ ಗೋಲ್ಡ್ ಮೆಡಲಿಸ್ಟ್ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಆಗಿರ್ಬೋದು, ವೆಯ್ಟ್ ಲಿಫ್ಟಿಂಗ್ ಆಗಿರ್ಬೋದು, ಮತ್ತೊಂದು ಒಳ್ಳೆ ಯುವ ಪ್ರತಿಭೆ. ಇವಳು ಏನಪ್ಪ ತಾನು ಬದುಕೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಬೇರೊಬ್ರಿಗೆ ಮಾದರಿ ಆಗುವಂತ ವ್ಯಕ್ತಿ. ಇವತ್ತು ನಾವೆಲ್ಲ ಕಳ್ಕೊಂಡಿದೀವಿ. ಬಹಳ ದುಃಖ ಅನ್ಸ್ತದೆ. ಯಾಕಪ್ಪ ಇಂಥ ಯುವತಿ ಇನ್ನು ಬದುಕ್ಬೇಕಿತ್ತು, ಬಹಳಷ್ಟು ಸಾಧನೆ ಮಾಡ್ಬೇಕಿತ್ತು, ಇಂಥ ಹುಡುಗಿ ಕಳ್ಕೊಬಿಟ್ವಲ್ಲ ಅಷ್ಟು ಬೇಗ. ಆದ್ರೂ ಭವಿಷ್ಯ ದೇವ್ರು ಕ್ರೂರಿ ಅನ್ಸ್ತದೆ. ಇಂಥ ಮಕ್ಳಿಗೆ ನಾವೆಲ್ಲ ನಿಂತಿ ಪ್ರೋತ್ಸಾಹ ಸಹಕಾರ ಮಾಡ್ಬೇಕಿತ್ತು.
ಬಂದೇ ಇರು ಒಂದೇ ನಿಮಿಷ.
ಅಂತ ಟೈಮಲ್ಲಿ ನಮ್ಗೆ ಗುರ್ತಿಸಕ್ಕೂ ಸಹ ಆಗದೆ ಹೋದಂತ ಪರಿಸ್ಥಿತಿ ತಂದು ಈ ಕಣ್ಮರೆಯಾಗಿ ದೇವ್ರು ಕರ್ಕೊಂಡವ್ರೆ. ಅದೇ ತರ ಇಂಥ ಯುವ ಪ್ರತಿಭೆಗಳನ್ನ ಗುರುತಿಸ್ಬೇಕು ಮುಂದಿನ ದಿನದಲ್ಲಿ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಏನಪ್ಪಾ ಅಂದ್ರೆ, ಒಂದು ಕೆಳವರ್ಗದ ಮಗಳು, ನಾಯಕ ಸಮಾಜಕ್ಕೆ ಸೇರಿದಂತ ಹುಡುಗಿ ಒಂದು ಗೋಲ್ಡ್ ಮೆಡಲಿಸ್ಟ್ ಗೆಲ್ತಾಳೆ ಅಂತ ಅಂದ್ರೆ ಅದು ಬಹಳಷ್ಟು ಉನ್ನತವಾದ ಸಾಧನೆ. ಆ ಸಾಧನೆಗೆ ನಾವ್ ಏನು ಸಹ ಮಾತಲ್ಲಿ ಗಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಸಾಧನೆ ಸಾಧಿಸವ್ರೆ. ಹತ್ತೊಂಬತ್ತು ವರ್ಷಕ್ಕೆ ಒಂದು ಉನ್ನತವಾದಂತ ಮೂರು ಗೋಲ್ಡ್ ಮೆಡಲ್ ಪಡೆದವಳೆ ಅಂತ ಅಂದ್ರೆ ಅದು ನಮ್ಮ ನಾಯಕ ಸಮಾಜಕ್ಕೆ ಒಂದು ಹೆಮ್ಮೆ ವಿಚಾರ. ಆ ಹುಡುಗಿಗೆ ಒಳ್ಳೆ ಆ, ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ ನಾನು.
ನಿಮ್ಮ ಹೆಸರು?
ಭೈರನಾಯಕ, ಆಲಂಬಡಿ ಕಾಲ್.
ನಮ್ಮ ತಮ್ಮನ ಮಗಳು ಶ್ರೀರಕ್ಷ ಅಂತ, ಅವಳು ಈ ಥರ ಪ್ರತಿಭೆ ಆಗಿದ್ದಾಳೆ ಅಂತ ನಮಗೆ ಗೊತ್ತಾಗಲಿಲ್ಲ. ಇವಾಗ ಅವಳು ಚೆನ್ನಾಗಿ ಎಲ್ಲ ಥರದಲ್ಲೂ ಸ್ಪೋರ್ಟ್ಸಲ್ಲಿ ಇದು ಮಾ ಇದು ಮಾಡಿ ಓಡ ಓಡೋದ್ರಲ್ಲಿ ವಿದ್ಯಾವಂತೆ, ಎಲ್ಲದರಲ್ಲೂ ಪ್ರಥಮ ರ್ಯಾಂಕ್ ತೆಗೆದಿದ್ದು. ಲೋ ಬಿ ಪಿ ಆಗಿ ಊಟದ ಊಟದಲ್ಲಿ ಹೆಚ್ಚು ಕಮ್ಮಿ ಆಗಿ ಲೋ ಬಿ ಪಿ ಆಗಿ ಹೃದಯಾಘಾತ ಆಗಿ ಇದಾದಳು.
Kumari Sriraksha S, an art student who has secured distinction with five hundred ten marks and her overall percentage is eighty-five, and she secured highest marks in history with ninety-four marks. Mahalakshmi B, a commerce student who has